ಸರ್ವರಿಗೂ ನಮಸ್ಕಾರ. ಆತ್ಮೀಯ ವೀಕ್ಷಕ ಮಿತ್ರರೇ, ತಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾವು ಛಂದೋ ವಿಭಾಗವನ್ನು ಅಧ್ಯಯನ ಮಾಡ್ತಾ ಹೋಗೋಣ. ಛಂದಸ್ಸಿನಲ್ಲಿ ಮೂರು ವಿಧಗಳಿದೆ. ಅದಕ್ಕಿಂತ ಮುಂಚೆ ಛಂದಸ್ ಅಂದ್ರೇನು ಅನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗಬೇಕಾಗತ್ತೆ. ಛಂದಸ್ಸು ಅಂತಂದರೆ ಇದು ಪದ್ಯ ರಚನೆಯ ನಿಯಮವನ್ನು ತಿಳಿಸುವ ಶಾಸ್ತ್ರ. ಬಹಳ ಸೂಕ್ಷ್ಮವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು. ಪದ್ಯ ರಚನೆಯ ನಿಯಮವನ್ನು ತಿಳಿಸುವ ಶಾಸ್ತ್ರಕ್ಕೆ ಛಂದಸ್ಸು ಅಂತ ಹೇಳಿ ಕರಿತೇವೆ. ಪದ್ಯವನ್ನು ರಚನೆ ಮಾಡುವಾಗ ಗಣ, ಯತಿ ಮತ್ತು ಪ್ರಾಸವನ್ನು ಆಧರಿಸಿ ಛಂದೋ ನಿಯಮವನ್ನು ಮಾಡಬೇಕಾಗ್ತದೆ. ಅದರಲ್ಲಿ ಈಗ ಗಣ ಅಂದರೆ ಏನು ಅನ್ನೋದನ್ನು ಇವತ್ತಿನ ಅವಧಿಯಲ್ಲಿ ನಾವು ತಿಳ್ಕೊಳ್ಳೋಣ ಅಂತ ನಾನು ಭಾವಿಸಿದ್ದೇನೆ. ಗಣ ಅಂತಂದರೆ ಒಂದು ಗುಂಪು, ಒಂದು ಸಮೂಹ ಅಂತ ಅರ್ಥ. ಛಂದಸ್ಸಿನಲ್ಲಿ ಗಣಗಳನ್ನು ಮೂರು ರೀತಿಯಲ್ಲಿ ಮಾಡ್ತೇವೆ. ಒಂದು ಮಾತ್ರಾಗಣ, ಇನ್ನೊಂದು ಅಕ್ಷರಗಣ, ಇನ್ನೊಂದು ಅಂಶಗಣ ಅಂಥೇಳಿ ಗಣದ ಮೂಲಕ ಛಂದಸ್ಸನ್ನು ಮಾಡ್ತಾ ಹೋಗ್ತೇವೆ. ಗಣ ಆ ಮಾತ್ರೆ, ಅಕ್ಷರಗಳು ಮತ್ತು ಅಂಶಗಳ ಗಣವಾಗಿ ನಾವು ಮೂರು ವಿಭಾಗವಾಗಿ ನೋಡ್ತಾ ಹೋಗ್ತೇವೆ. ಮೊದಲನೇದಾಗಿ ಮಾತ್ರಾಗಣ ಅಂತಂದರೆ ಏನು ಈಗ ನಾವು ತಿಳ್ಕೊಳ್ಬೇಕಾಗಿದೆ. ಸಾಮಾನ್ಯವಾಗಿ ಮಾತ್ರೆ ಅನ್ನೋ ಪದ ತಾವೆಲ್ಲ ಕೇಳಿರ್ತೀವಿ. ಎಲ್ಲಿ ಕೇಳ್ತೀವಿ? ಸ್ವರಾಕ್ಷರಗಳನ್ನು ಉಚ್ಚರಿಸುವಾಗ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ಹ್ರಸ್ವ ಸ್ವರ ಅಂತ ಕರಿತೇವೆ. ಹಾಗೆಯೇ ದೀರ್ಘ ಸ್ವರಕ್ಕೆ ಏನಂತ ಕರಿತೇವೆ? ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ದೀರ್ಘಸ್ವರ ಅಂತ ಕರಿತೇವೆ. ಅದಕ್ಕಿಂತ ಮುಂಚೆ ಈ ಮಾತ್ರೆಗಳನ್ನು ಪತ್ತೆ ಹಚ್ಚೋದಕ್ಕೆ ನಾವು ಪ್ರಸ್ತಾರ ಅಂತ ಕರಿತೀವಿ. ಏನಂತ ಕರಿತೇವೆ? ಪ್ರಸ್ತಾರ. ಪ್ರಸ್ತಾರ ಅಂದರೆ ತಳಹದಿ, ಬುನಾದಿ ಅನ್ನೋ ಅರ್ಥವನ್ನು ಕೊಡ್ತದೆ. ಯಾವುದರ ಬುನಾದಿಯನ್ನು ನಾವು ಗಟ್ಟಿಗೊಳಿಸಬೇಕು? ಪದ್ಯದ ಸಾಲುಗಳ ಬುನಾದಿಯನ್ನು ನಾವು ತಿಳ್ಕೊಳ್ಬೇಕಾಗಬೇಕಾಗಿದೆ. ನೋಡಿ, ಇಲ್ಲಿ ಲಘು ಮತ್ತು ಗುರು ಎಂಬ ಎರಡು ಅಂಶಗಳ ಮೂಲಕವಾಗಿ ಪ್ರಸ್ತಾರವನ್ನು ಹಾಕ್ತೇವೆ. ಇಲ್ಲಿ ಗಮನಿಸಬೇಕು, ಯು ಆಕಾರದಲ್ಲಿರುವ ಇದನ್ನು ನಾವು ಲಘು ಅಂತ ಕರಿತೇವೆ. ಮೈನಸ್ ಆಕಾರದಲ್ಲಿರೋದಕ್ಕೆ ಗುರು ಅಂತ ಕರಿತೇವೆ. ಲಘುವಿನ ಬೆಲೆ 1, ಗಮನಿಸಿ, ಲಘುವಿನ ಬೆಲೆ 1, ಗುರುವಿನ ಬೆಲೆ 2. ಈಗ ಲಘು ಗುರು ಹಾಕುವ ಸನ್ನಿವೇಶಗಳ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಫಸ್ಟ್ ನಾವು ತುಂಬ ಮುಖ್ಯವಾಗಿ ನಾವು ಯಾವತ್ತೂ ಕೂಡ ಛಂದಸ್ ತಪ್ಪಾಗಬಾರ್ದು ಅಂದರೆ ನಮಗೆ ಸ್ವರಾಕ್ಷರಗಳು ಮತ್ತು ಯೋಗವಾಹಗಳು ಗೊತ್ತಿರಬೇಕು. 13 ಸ್ವರಗಳಿದೆ. ಈಗ ನಾವು ಒಂದು ಕೆಲಸ ಮಾಡ್ತಾ ಹೋಗೋಣ. ಎಲ್ಲೆಲ್ಲಿ ಲಘು ಮತ್ತು ಗುರು ಬರ್ತದೆ ಈ 13 ಸ್ವರಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲು ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರಗಳನ್ನು ಪತ್ತೆ ಹಚ್ತಾ ಹೋಗೋಣ. ಮೊದಲನೇದಾಗಿ ಹ್ರಸ್ವ ಸ್ವರಗಳು ಯಾವ್ಯಾವುದು?
ಇಲ್ಲಿ ನೋಡಿ, ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ಹ್ರಸ್ವ ಸ್ವರಗಳು ಅಂತ ಕರಿತೇವೆ. ಮಾತ್ರೆ ಅಂದ್ರೇನು? ಹಿಂದೆ ನಮ್ಮ ಪೂರ್ವಜರು ಈ ಉತ್ತರ ಕರ್ನಾಟಕದ ಭಾಗದಲ್ಲಿ ಮಾತ್ರೆ ಅಂದ್ರೆ ಗುಳಿಗೆ ಅಂತ ಕರೀತಾರೆ ಜನಪದರು. ಆದರೆ ಮಾತ್ರೆ ಅಂದರೆ ನಾವು ನುಂಗುವಂತಹ ಟ್ಯಾಬ್ಲೆಟ್ ಅಲ್ಲ. ಇಲ್ಲಿ ವ್ಯಾಕರಣ ಭಾಷೆಯಲ್ಲಿ ಮಾತ್ರೆ ಅಂತಂದರೆ ಕಾಲ. ಎಷ್ಟು ಕಾಲ ಒಂದು ಮಾತ್ರೆ ಅಂದರೆ? ಒಂದು ಮಾತ್ರೆ ಅಂದರೆ ಒಂದು ಬಾರಿ ಕಣ್ಣಿನ ರೆಪ್ಪೆಯನ್ನು ಮಿಟಕಿಸಲು ತೆಗೆದುಕೊಳ್ಳುವ ಅವಕಾಶಕ್ಕೆ ಒಂದು ಮಾತ್ರೆ ಅಂತ ಕರಿತೇವೆ. ಒಂದೇ ಬಾರಿ ಅಥವಾ ಒಮ್ಮೆ ಚಿಟಕಿ ಹೊಡೆಯಲು ತೆಗೆದುಕೊಳ್ಳುವ ಅವಕಾಶಕ್ಕೆ ನಾವು ಒಂದು ಮಾತ್ರೆ ಅಂತ ಕರಿತೇವೆ. ಹಾಗಾದರೆ ಕೆಲವು ಅಕ್ಷರಗಳನ್ನು ಒಂದು ಮಾತ್ರಾ ಕಾಲದಲ್ಲಿ, ಉದಾಹರಣೆಗೆ ಅ ಮತ್ತು ಆ ಉಚ್ಚರಿಸುವಾಗ ಗಮನಿಸಿ, ಅ ಆ ಅಲ್ವಾ, ಇ ಈ, ಹೀಗೆ ಮಾತ್ರೆಗಳನ್ನು ಲೆಕ್ಕ ಹಾಕ್ತೇವೆ. ಹಾಗಾದರೆ 13 ಸ್ವರಗಳಲ್ಲಿ ಯಾವ ಯಾವ ಸ್ವರಗಳನ್ನು ನಾವು ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸ್ತೇವೆ ಅನ್ನೋದನ್ನು ನೋಡೋಣ. ಇಲ್ಲಿ ಗಮನಿಸಿ, ಅ ಇದನ್ನು ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸ್ತೇವೆ. ಆ ಅನ್ನೋದನ್ನು ಎರಡು ಮಾತ್ರ, ನಾನು ವೃತ್ತಗಳನ್ನು ಹಾಕ್ತಾ ಬರ್ತೇನೆ ದೀರ್ಘ ಸ್ವರಗಳಿಗೆ. ಈ ಇದನ್ನು ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸ್ತೇವೆ. ಊ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸ್ತೇವೆ. ಎ ಎರಡು ಮಾತ್ರಾ ಕಾಲ ತಗೊಳ್ಳುತ್ತೆ. ಐ ಮತ್ತು ಓ, ಇನ್ನೊಂದು ಔ. ಈ ವೃತ್ತವನ್ನು ಹಾಕಿರುವಂತಹ ಅಕ್ಷರಗಳೆಲ್ಲ ನಾವು ಏನಂತ ಕರಿತೇವೆ? ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ದೀರ್ಘ ಸ್ವರಗಳು ಅಂತ ಕರಿತೇವೆ. ಹಾಗಾದರೆ ದೀರ್ಘ ಸ್ವರಗಳು ಎರಡು ಮಾತ್ರೆ ಅಂತಾದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂಥವುಗಳೆಲ್ಲ ಹ್ರಸ್ವ ಸ್ವರಗಳು. ಎಲ್ಲಿ ಹ್ರಸ್ವ ಸ್ವರಗಳಿದೆಯೋ ಅಲ್ಲಿ ನಾವು ಲಘುವನ್ನು ಹಾಕಬೇಕು. ಗಮನಿಸಿ, ಅ ಲಘು ಆಗ್ತದೆ, ಈ ಲಘು ಆಗ್ತದೆ, ಉ ಲಘು ಆಗ್ತದೆ, ರು ಲಘು ಆಗ್ತದೆ, ಎ ಲಘು ಆಗ್ತದೆ, ಓ ಲಘು ಆಗ್ತದೆ. ಉಳಿದ ಅಕ್ಷರಗಳು ದೀರ್ಘ ಸ್ವರಗಳಾಗಿ ನಾವು ಕಾಣ್ತಾ ಹೋಗ್ತೇವೆ. ಈಗ ದೀರ್ಘ ಸ್ವರಗಳಿಗೆ ಪ್ರಸ್ತಾರವನ್ನು ಹಾಕೋಣ. ಆ, ಇ, ಉ, ಎ, I, ಔ, ಓ ಮತ್ತು ಔ. ಒಟ್ಟಾರೆ ಹ್ರಸ್ವ ಸ್ವರಗಳೆಲ್ಲ ಲಘು ಆಗ್ತದೆ, ದೀರ್ಘ ಸ್ವರಗಳೆಲ್ಲ ಗುರು ಆಗ್ತದೆ. ಒಮ್ಮೊಮ್ಮೆ ವ್ಯಂಜನದ ಜೊತೆಗೆ ನಾವು ಸ್ವರಗಳನ್ನು ಬಳಸ್ತಾ ಹೋಗ್ತೇವಲ್ವಾ? ಈ ವ್ಯಂಜನದ ಜೊತೆಗೆ ಸ್ವರ ಬಂದಾಗ ಹೇಗೆ ಲಘು ಆಗ್ತದೆ ಮತ್ತು ಗುರು ಆಗ್ತದೆ ಅನ್ನೋದನ್ನು ನೋಡೋಣ. ಈಗ ನಾವಿಲ್ಲಿ ಒಂದು ಪದವನ್ನು ಬರೆಯೋಣ. ಉದಾಹರಣೆಗೆ ಭ ವ ನ ಅನ್ನೋ ಒಂದು ಪದ ಬರೆದಿದ್ದೇನೆ, ಭವನ ಅನ್ನುವಂತಹ ಪದ. ಈ ಭವನ ಎಂಬ ಪದದಲ್ಲಿ ಯಾವ ಯಾವ ಸ್ವರಗಳಿದೆ ಪತ್ತೆ ಹಚ್ಚೋಣ. ಭದಲ್ಲಿ ಯಾವುದಿದೆ? ಅ, ವದಲ್ಲಿ ಅ, ನಾದಲ್ಲೂ ಕೂಡ ಅ. ಮೂರೂ ಸ್ವರಗಳು ಹ್ರಸ್ವ ಸ್ವರಗಳಾಗಿರೋದ್ರಿಂದ ಇದಕ್ಕೆ ನಾವೇನು ಮಾಡಬೇಕು? ಮೂರು ಲಘುಗಳನ್ನು ಹಾಕಬೇಕು. ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಮಾ ಉ ತ, ಮಾವುತ ಅನ್ನೋ ಪದ ಬರೆದಿದ್ದೇನೆ. ಇದರಲ್ಲಿರುವ ಸ್ವರಗಳನ್ನು ನಾವು ಕೆಳಗಡೆ ಬರ್ಕೊಳ್ಳೋಣ. ಯಾವ ಸ್ವರ ಇದೆ ಇದರಲ್ಲಿ? ಆ, ಮಾ ಪ್ಲಸ್ ಆ, ಉ, ಅ. ಈಗ ಗಮನಿಸಿ, ಆ ದೀರ್ಘ ಸ್ವರ ಬಂದಿದೆ. ದೀರ್ಘ ಸ್ವರ ಬಂದರೆ ಏನು ಹಾಕಬೇಕು? ಗುರು ಹಾಕಬೇಕು. ಉ ಹ್ರಸ್ವ ಸ್ವರ ಬಂದಿದೆ, ಲಘು ಹಾಕಬೇಕು. ತ, ಅ ಹ್ರಸ್ವ ಸ್ವರ ಬಂದಿದೆ, ಲಘು ಹಾಕಬೇಕು. ಹೀಗೆ ಎಲ್ಲಿ ಹ್ರಸ್ವ ಸ್ವರಗಳು ಬರುತ್ತೋ ಅಲ್ಲಿ ನಾವು ಲಘುವನ್ನು ಹಾಕಬೇಕಾಗ್ತದೆ. ಒಂದು ನಿರ್ಣಯಕ್ಕೆ ಬರೋಣ. ಲಘುವನ್ನು ಎಲ್ಲಿ ಹಾಕಬೇಕು? ಹ್ರಸ್ವ ಸ್ವರಗಳಿಂದ ಕೂಡಿರುವ ಅಕ್ಷರಗಳಿಗೆ ಲಘು ಹಾಕಬೇಕು. ಎಲ್ಲಿ ಹ್ರಸ್ವ ಸ್ವರಗಳು ಎಲ್ಲಿ ಬರುತ್ತೋ ಹ್ರಸ್ವ ಸ್ವರದಿಂದ ಕೂಡಿದ ಅಕ್ಷರಗಳಿಗೆ ಲಘು ಹಾಕಬೇಕು. ಏನು ಹಾಕಬೇಕು? ಲಘುವನ್ನು ಹಾಕಬೇಕು. ಹಾಗಾದರೆ ಗುರು ಎಲ್ಲೆಲ್ಲಿ ಬರ್ತದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ದೀರ್ಘ ಸ್ವರಗಳೆಲ್ಲವೂ ಗುರು ಆಗ್ತದೆ, ಹೌದೇನ್ರಪ್ಪ? ದೀರ್ಘ ಸ್ವರಗಳು ಕೂಡಿದಂತಹ ಅಕ್ಷರಗಳು ಲಘು ಆಗ್ತದೆ, ಗುರು ಆಗ್ತದೆ ಅಲ್ವಾ? ಈಗ ದೀರ್ಘ ಸ್ವರಗಳಿಂದ ಸೇರಿರುವ ಅಕ್ಷರಗಳಿಗೆ ನಾವು ಗುರು ಅಂತ ಕರೆದ್ವಿ. ಯಾವ್ಯಾವುದು ದೀರ್ಘ ಸ್ವರಗಳಿಂದ ಸೇರಿರುವಂತಹ ಅಕ್ಷರಗಳು? ಒಂದು ಉದಾಹರಣೆಯನ್ನು ನೋಡೋಣ. ಪಾ ತ ಕಿ, ಪಾತಕಿ ಅನ್ನೋ ಪದವನ್ನು ಬರೆದಿದ್ದೇನೆ. ಇದಕ್ಕೆ ನಾವು ಪ್ರಸ್ತಾರವನ್ನು ಹಾಕೋಣ. ಇಲ್ಲಿ ಯಾವ ಸ್ವರ ಇದೆ? ಅ ಅ ಇ, ಹೌದಾ? ದೀರ್ಘ ಸ್ವರ ಇರೋದ್ರಿಂದ ಪ ಅನ್ನುವಂಥದ್ದು ಏನಾಗ್ತದೆ? ಗುರು ಆಗ್ತದೆ. ತ ಅನ್ನೋದು ಲಘು ಆಗ್ತದೆ, ಕಿ ಅನ್ನೋದು ಲಘು ಆಗ್ತದೆ, ಪಾತಕಿ. ಇನ್ನು ಗುರು ಬರುವಂತಹ ಸನ್ನಿವೇಶಗಳು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ಯಾವುದು? ಒತ್ತಕ್ಷರದ ಹಿಂದಿನ ಅಕ್ಷರ. ಉದಾಹರಣೆಗೆ ಒತ್ತಕ್ಷರದ ಹಿಂದೆ ನಾವು ಗುರು ಹಾಕಬೇಕು. ಈಗ ಒತ್ತಕ್ಷರವುಳ್ಳ ಪದಗಳನ್ನು ನಾವು ಬರೆಯೋದಾದರೆ ಒಂದೆರಡು ಪದಗಳನ್ನು ನೋಡೋಣ.
ನೀವು ಗಮನಿಸಿ, ನಕ್ಷತ್ರ ಅಂತ ಪದ ಇದೆ. ಯಾವ ಅಕ್ಷರಕ್ಕೆ ಒತ್ತಿದೆ? ಕ ಅಕ್ಷರಕ್ಕೆ ಒತ್ತಾಕ್ಷರ ಇದೆ. ಕ ಅಕ್ಷರಕ್ಕೆ ಒತ್ತಿದ್ದಾಗ ಕ ಅಕ್ಷರದ ಹಿಂದಿನ ಅಕ್ಷರ ನಗೆ ನಾವು, ಹಾಗೆ ಈ ಕ ಸ್ವರದಲ್ಲಿ ಯಾವ ಸ್ವರ ಇದೆ? ಅ ಸ್ವರ ಇದೆ. ಹಾಗಾಗಿ ಅದೇನಾಗ್ತದೆ? ಲಘು ಆಗ್ತದೆ. ಆದರೆ ನೀವು ಗಮನಿಸಬೇಕು, ಮತ್ತೆ ಮುಂದಿನ ಅಕ್ಷರ ಒತ್ತಕ್ಷರ ಇರೋದ್ರಿಂದ ಅದರ ಹಿಂದಿನ ಅಕ್ಷರವು ಕೂಡ ಗುರು ಆಗಿ ನಮಗೆ ಕಾಣ್ತದೆ. ಈಗ ಈ ತ ಅಕ್ಷರಕ್ಕೆ ನಾವು ಲಘು ಹಾಕಬೇಕಾಗ್ತದೆ. ಗಮನಿಸಿ, ಕ್ಷ ಒತ್ತಕ್ಷರ ಇರೋದ್ರಿಂದ ನಕಾರಕ್ಕೆ ಗುರು ಬಂತು, ತ ಒತ್ತಕ್ಷರ ಇರೋದ್ರಿಂದ ಗುರು ಆಯಿತು, ಇದು ಹ್ರಸ್ವ ಸ್ವರವನ್ನು ಒಳಗೊಂಡಿರೋದ್ರಿಂದ ಇದು ಲಘುವಾಯಿತು. ಅದೇ ತೆರನಾಗಿ ಇಲ್ಲಿ ಮೆಲ್ಲಗೆ ಅಂತ ಒಂದು ಪದ ಇದೆ. ಇಲ್ಲಿ ನೋಡಿ, ಲ ಒತ್ತಕ್ಷರ ಇರೋದ್ರಿಂದ ಇದು ಗುರು ಆಗ್ತದೆ, ಲಾಗೆ ಲಘು ಹಾಕಬೇಕಾಗುತ್ತೆ, ಆ ಸ್ವರ ಇರೋದ್ರಿಂದ ಇದಕ್ಕೂ ಕೂಡ ನಾವು ಲಘು ಹಾಕಬೇಕಾಗ್ತದೆ. ಇನ್ನು ಸಹಜ ವ್ಯಂಜನದ ಹಿಂದೆ ನಾವು ಗುರು ಹಾಕಬೇಕಾಗ್ತದೆ. ಯಾವುದು ಸಹಜ ವ್ಯಂಜನಗಳು ಅಂದರೆ ಯಾವುದೇ ಸ್ವರವನ್ನು ತನ್ನ ಜೊತೆಗೆ ಸೇರಿಸಿಕೊಳ್ಳದೆ ಇರೋ ಕೆಲವು ವ್ಯಂಜನಗಳು. ಇಲ್ಲಿ ನೋಡಿ, ಕೊರಳ್ ಅಂತ ಇದೆ. ಈ ಕೊರಳ್ ಪದದ ಹಿಂದಿನ ವ್ಯಂಜನ ನಾವು ಇದನ್ನು ಸಹಜ ವ್ಯಂಜನ ಅಂತ ಕರಿತೇವೆ. ಇದರ ಹಿಂದೆ ಅದನ್ನು ಗುರು ಹಾಕಬೇಕು. ಈ ಹಿಂದಿನ ಅಕ್ಷರ ಹ್ರಸ್ವ ಸ್ವರವಿದ್ದರೂ ಕೂಡ ನಾವು ಗುರು ಹಾಕಬೇಕಾಗ್ತದೆ. ಈಗ ಕೋ, ಇದರಲ್ಲಿ ನೋಡಿ ಸಾಮಾನ್ಯ ಬಹಳ ಕನ್ಫ್ಯೂಸ್ ಆಗ್ತೀರಿ. ಯಾವ ಸ್ವರ ಇದೆ? ಓ ಇದೆ, ಇದರಲ್ಲಿ ಅ ಇದೆ, ಇದರಲ್ಲಿ ಯಾವ ಸ್ವರವೂ ಇಲ್ಲ. ಆಗೇನು ಮಾಡಬೇಕು? ಈ ಎರಡೂ ವ್ಯಂಜನಗಳನ್ನು ಸೇರಿಸಿ ಒಂದು ಗುರು ಹಾಕಬೇಕು. ಅದರ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು. ಇಲ್ಲೂ ಕೂಡ ಲಘು ಹಾಕಬೇಕಾಗ್ತದೆ. ಇಲ್ಲಿ ಓ ಇರೋದ್ರಿಂದ ಇದೇನಾಗ್ತದೆ? ಲಘು ಆಗ್ತದೆ. ಅದೇ ತೆರನಾಗಿ ತಾಯ್ ಅಂತ ಇದೆ, ಇದರಲ್ಲಿ ಯಾವುದೇ ಸ್ವರವಿಲ್ಲ, ಇದು ಸಹಜ ವ್ಯಂಜನವಾಗಿದೆ. ಇವೆರಡರ ಹಿಂದಿನ ಅಕ್ಷರಕ್ಕೆ ನಾವು ಗುರು ಹಾಕಬೇಕಾಗ್ತದೆ, ಇದನ್ನು ಹಾಗೆ ಬಿಡಬೇಕಾಗ್ತದೆ. ಈಗ ತಿರುಳ್ ಅನ್ನೋ ಪದದಲ್ಲಿ ತಿ ಹ್ರಸ್ವ ಸ್ವರ ಇದೆ, ಹಾಗಾಗಿ ಇದೇನಾಗ್ತದೆ? ಲಘು ಆಗ್ತದೆ. ರುಳ್ ಅನ್ನುವಂಥದ್ದೇನಾಗುತ್ತೆ? ಗುರು ಆಗ್ತದೆ. ಅರ್ಥ ಆಗ್ತಿದೆ ಅಂತ ಭಾವಿಸ್ತೇನೆ. ಇನ್ನೊಮ್ಮೆ ಗಮನಿಸಿ, ಹ್ರಸ್ವ ಸ್ವರಗಳಿಂದ ಕೂಡಿದ ಅಕ್ಷರಗಳೆಲ್ಲವೂ ಲಘು ಆಗ್ತದೆ, ದೀರ್ಘ ಸ್ವರದಿಂದ ಕೂಡಿರುವ ಅಕ್ಷರಗಳು ಗುರು ಆಗ್ತದೆ. ಗುರು ಮತ್ತೆಲ್ಲಾಗ್ತದೆ? ಒತ್ತಕ್ಷರದ ಹಿಂದಿನ ಅಕ್ಷರಗಳಿಗೆ ನಾವು ಗುರು ಹಾಕ್ತೇವೆ, ಸಹಜ ವ್ಯಂಜನದ ಹಿಂದೆ ಗುರು ಹಾಕ್ತೇವೆ. ಅರ್ಧ ವ್ಯಂಜನಗಳಿದ್ದಾಗ ಅದರ ಹಿಂದಿನ ಅಕ್ಷರಕ್ಕೆ ನಾವು ಎರಡೂ ವ್ಯಂಜನಗಳನ್ನು ಸೇರಿಸಿ ಗುರು ಹಾಕ್ತೇವೆ. ಇನ್ನು ಷಟ್ಪದಿಯಲ್ಲಿ ಛಂದ ನಿಯಮದ ಪ್ರಕಾರ ಷಟ್ಪದಿಯಲ್ಲಿ 3 ಮತ್ತು 6ನೇ ಸಾಲಿನ ಕೊನೆಯ ವ್ಯಂಜನ, ಕೊನೆಯ ಅಕ್ಷರ ಅದು ಲಘುವಾಗುವಂತಿದ್ದರೂ ಗುರು ಹಾಕಬೇಕು. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಅರ್ಕ ಒತ್ತಿನ ಹಿಂದಿನ ಅಕ್ಷರ ನೀವು ಗಮನಿಸಬೇಕು. ಈ ಅರ್ಕ ಒತ್ತಿನ ಹಿಂದಿನ ಅಕ್ಷರಕ್ಕೆ ಅಂದರೆ ಎರಡನೇ ಅಕ್ಷರಕ್ಕೆ ನಾವು ಗುರು ಹಾಕಬೇಕು. ಕರೆಕ್ಟಾಗಿ ಹೇಳಬೇಕು ಅಂದರೆ ಈಗ ಒಂದಷ್ಟು ಪದಗಳನ್ನು ನಾವಿಲ್ಲಿ ಬರೆದು ನೋಡೋದಾದರೆ, ಮರ್ಕಟ ಅಂತ ಒಂದು ಪದ ಬರೆದಿದ್ದೇನೆ, ಮರ್ಕಟ. ಗಮನಿಸಿ, ಇಲ್ಲಿ ಅರ್ಕವತ್ತೆಲ್ಲಿದೆ? ಕಾದ ಪಕ್ಕದಲ್ಲಿದೆ. ಇದರ ಹಿಂದಿನ ಅಕ್ಷರಕ್ಕೆ ಅಂದರೆ ಎರಡನೇ ಅಕ್ಷರಕ್ಕೆ, ಅದರ ಹಿಂದಿನ ಎರಡನೇ ಅಕ್ಷರಕ್ಕೆ ನಾವು ಗುರು ಹಾಕಬೇಕಾಗ್ತದೆ. ಇಲ್ಲಿ ನೋಡಿ, ಮರ್, ನಾವು ಇಲ್ಲಿ ಮಾದ ಪಕ್ಕದಲ್ಲಿ ಅದನ್ನು ಬಳಸೋದ್ರಿಂದ ಅರ್ಕವತ್ತಿನ ಹಿಂದಿನ ಎರಡನೇ ಅಕ್ಷರ, ಉದಾಹರಣೆಗೆ ಇಲ್ಲಿ ಅರ್ಕವತ್ತಿದೆ, ಒಂದು ಎರಡನೇ ಅಕ್ಷರ ಗುರು ಆಗ್ತದೆ. ಇದು ದೀರ್ಘ ಸ್ವರ ಇಲ್ಲ, ಹ್ರಸ್ವ ಸ್ವರ ಇರೋದ್ರಿಂದ ಇದು ಲಘು ಆಗ್ತದೆ, ಇಲ್ಲಿ ಲಘು ಆಗ್ತದೆ, ಮರ್ಕಟ. ಹೀಗೆ ನಾವು ಗುರು ಲಘುವನ್ನು ಹಾಕೋದನ್ನು ಕಲಿತೀವಿ. ಈಗ ನಿಮಗೆ ಒಂದಷ್ಟು ಉದಾಹರಣೆಯ ಮೂಲಕ ಬೇರೆ ಬೇರೆ ಶಬ್ದಗಳನ್ನು ಬರೆದು ನಿಮಗೆ ಅದು ಹೇಗೆ ಲಘು ಗುರುವನ್ನು ಹಾಕಬೇಕು ಅನ್ನೋದನ್ನು ತೋರಿಸ್ತಾ ಹೋಗ್ತೇನೆ. ಮತ್ತೊಮ್ಮೆ ಗಮನಿಸ್ತಾ ಹೋಗಿ. ಈಗ ಒಂದಷ್ಟು ಪದಗಳನ್ನು ನಾವಿಲ್ಲಿ ಬರ್ಕೊಳ್ತಾ ಹೋಗೋಣ, ನಂತರದಲ್ಲಿ ಪ್ರಸ್ತಾರವನ್ನು ಹಾಕೋಣ. ಆಗ ನಾವು ಚೆನ್ನಾಗಿ ಅಭ್ಯಾಸ ಮಾಡ್ದಂಗೆ ಆಗುತ್ತೆ. ಆದರೆ ಇನ್ನೂ ಒಂದು ವಿಶೇಷ ಏನಪ್ಪ ಅಂದರೆ, ಅನುಸ್ವರ ಮತ್ತು ವಿಸರ್ಗಗಳಿಂದ ಕೂಡಿದ ಈ ಅಕ್ಷರಗಳೆಲ್ಲಿ ಬರುತ್ತೋ ಇವು ಗುರು ಆಗುತ್ತದೆ. ಅನುಸ್ವರ ಮತ್ತು ವಿಸರ್ಗಗಳಿಂದ ಕೂಡಿದ ಅಕ್ಷರಗಳು ಗುರು ಆಗ್ತದೆ. ಮತ್ತೊಮ್ಮೆ ಗಮನಿಸಿ, ವ್ಯಂಜನದಲ್ಲಿ ಅಥವಾ ಹ್ರಸ್ವ ಸ್ವರಗಳು ಲಘು ಆಗ್ತದೆ ಬಿಟ್ಟರೆ ಗುರು ಆಗುವ ಸನ್ನಿವೇಶಗಳಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗ್ತದೆ. ದೀರ್ಘಸ್ವರಗಳೆಲ್ಲವೂ ಗುರು ಆಗ್ತದೆ. ಸಹಜ ವ್ಯಂಜನಗಳಾದ ಳ, ಕ, ಲ ಅರ್ಧ ವ್ಯಂಜನಗಳ ಹಿಂದಿನ ಅಕ್ಷರಕ್ಕೆ ನಾವು ಗುರು ಹಾಕ್ತೇವೆ. ಅರ್ಕ ಒತ್ತಿದ್ದರೆ ಅದರ ಹಿಂದಿನ ಎರಡನೇ ಅಕ್ಷರಕ್ಕೆ ಗುರು ಹಾಕ್ತೇವೆ. ಅನುಸ್ವರ ಅಂ ಮತ್ತು ಅಹಾಗಳಿಂದ ಕೂಡಿರುವ ಅನುಸ್ವರ ವಿಸರ್ಗಗಳಿಂದ ಕೂಡಿರುವಂತಹ ವ್ಯಂಜನಗಳು ಅಥವಾ ಅವುಗಳು ಗುರುವಿನ ಸ್ಥಾನವನ್ನು ಪಡೆಯುತ್ತೆ. ಈಗ ಒಂದಷ್ಟು ಅಂತಹ ಪದಗಳನ್ನು ಬರ್ಕೊಂಡು ನಾವು ಪ್ರಸ್ತಾರ ಹಾಕಿದ್ರೆ ನಿಮಗೆ ಅಭ್ಯಾಸ ಸತತವಾಗಿ ಆಗ್ತಾ ಹೋಗುತ್ತೆ. ಅವುಗಳನ್ನು ಒಂದು ಉದಾಹರಣೆ ಮೂಲಕ ದೀರ್ಘಸ್ವರದ ಹಿಂದಿನ ಅಕ್ಷರಕ್ಕೆ ನಾವು ಏನು ಮಾಡ್ತೇವೆ? ದೀರ್ಘಸ್ವರವೆಲ್ಲವೂ ಗುರು ಆಗ್ತದೆ. ಆ ಅನ್ನೋದು ಇಲ್ಲಿ ಗಮನಿಸಿ ದೀರ್ಘಸ್ವರ ಆಗಿದೆ, ಇದಕ್ಕೆ ನಾವು ಏನು ಮಾಡಬೇಕು? ಗುರು ಹಾಕ್ತೇವೆ. ಟ, ಇದರಲ್ಲಿ ಯಾವ ಸ್ವರವಿದೆ? ಅ ಎಂಬ ಸ್ವರವಿದೆ. ಆ ಬಂದರೆ ಲಘು ಹಾಕ್ತೇವೆ. ನಂತರ ಒತ್ತಕ್ಷರದ ಹಿಂದಿನ ಅಕ್ಷರ, ಅದಕ್ಕಿಂತ ಮುಂಚೆ ಇಲ್ಲಿ ವಾ ಯಾವ ಸ್ವರವಿದೆ? ಇದರಲ್ಲಿ ಆ ಇದೆ. ಇದರಲ್ಲಿ ಯಾವ ಸ್ವರ ಇದೆ? ಎ ಸ್ವರ ಇದೆ. ಇದರಲ್ಲಿ ಈ ಸ್ವರ ಇದೆ. ವಾ ಗೆ ವಿ ಅಂತ ಇದೆ. ಈಗ ನಾವೇನು ಮಾಡೋಣ, ಇಲ್ಲಿ ಆ ದೀರ್ಘ ಸ್ವರವಿದ್ದರೂ ಕೂಡ ನಾವು ಗುರು ಹಾಕಬೇಕಾಗ್ತದೆ. ಇನ್ನೊಂದು ವಿಶೇಷ, ದ ಒತ್ತಕ್ಷರ ಇರೋದ್ರಿಂದ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ನಾವೇನು ಮಾಡ್ತೇವೆ? ಗುರು ಹಾಕ್ತೇವೆ. ಈಗ ಇದು ಇಲ್ಲಿಗೆ ಹೋಯ್ತು. ಆದರೆ ಇಲ್ಲೇನಾಗಿದೆ? ಎ ಅನ್ನೋ ದೀರ್ಘ ಸ್ವರ ಇರೋದ್ರಿಂದ ಗೇನು ಕೂಡ ನಾವೇನು ಮಾಡ್ತೇವೆ? ಗುರು ಹಾಕ್ತೇವೆ. ಈಗ ವಿ ಅನ್ನೋದು ಒಂದು ಮಾತ್ರ ಕಾಲದಲ್ಲಿರೋದ್ರಿಂದ ಇದು ಲಘು ಆಗ್ತದೆ. ಗಮನಿಸಬೇಕು, ತುಂಬ ಚೆನ್ನಾಗಿದೆ, ಗಮನಿಸಿ. ಒತ್ತಕ್ಷರದ ಹಿಂದೆ ಗುರು ಹಾಕಿದ್ವಿ, ಗೆ ದೀರ್ಘಸ್ವರ ಆಗಿದೆ, ಈ ಹ್ರಸ್ವ ಸ್ವರ ಆಗಿರೋದ್ರಿಂದ ಗುರು ಹಾಕಿದ್ದೇವೆ. ಇನ್ನು ಅನುಸ್ವರ ಮತ್ತು ವಿಸರ್ಗಗಳಿಂದ ಕೂಡಿದ ಅಕ್ಷರಗಳನ್ನು ಗುರು ಹಾಕ್ತೇವೆ. ಇಲ್ಲಿ ತ, ಇದರಲ್ಲಿ ಯಾವ ಸ್ವರ ಇದೆ? ಅ ಇದೆ. ಇದರಲ್ಲಿ ಅಮ್ ಇದೆ, ಇದರಲ್ಲಿ ಗ ಅ ಇದೆ. ಅಷ್ಟು ಕೂಡ ಗಮನಿಸ್ತಾ ಹೋಗಿ. ಇಲ್ಲಿ ಅ ಇರೋದ್ರಿಂದ, ಹ್ರಸ್ವ ಸ್ವರ ಇರೋದ್ರಿಂದ ಇದಕ್ಕೆ ಲಘು ಹಾಕ್ತೇವೆ. ಇಲ್ಲಿ ದೀರ್ಘ ಸ್ವರ ಇರೋದ್ರಿಂದ, ಅನುಸ್ವರಾಕ್ಷರಗಳು ಕೂಡಿರೋದ್ರಿಂದ ಲಘು ಹಾಕ್ತೇವೆ. ಇಲ್ಲಿ ನಾವು ಲಘು, ಇದಕ್ಕೆ ಗುರು ಹಾಕ್ತೇವೆ, ಇದಕ್ಕೆ ಲಘು ಹಾಕ್ತೇವೆ. ಗಮನಿಸಬೇಕು, ಹ್ರಸ್ವ ಸ್ವರವಿರುವ ಕಾರಣ ಲಘು ಹಾಕಿದ್ವಿ, ಅನುಸ್ವರ ಇರೋದ್ರಿಂದ ಗುರು ಹಾಕಿದ್ವಿ, ಮತ್ತೆ ಹ್ರಸ್ವ ಸ್ವರ ಇರೋದ್ರಿಂದ ಲಘು ಹಾಕಿದ್ವಿ. ಇಲ್ಲಿ ವಿಸರ್ಗಾಕ್ಷರವನ್ನು ನಾವು ಗಮನಿಸ್ತಾ ಇದ್ದೇವೆ. ವಿಸರ್ಗಾಕ್ಷರವೂ ಇದೆ, ಜೊತೆಗೆ ಒತ್ತಾಕ್ಷರವೂ ಇದೆ. ಎರಡು ಕಾರಣಗಳಿಂದ ಇದು ನಮಗೆ ಗುರು ಆಗ್ತಾ ಇದೆ. ಇದನ್ನು ಗುರು ಹಾಕ್ತೇವೆ. ಇಲ್ಲಿ ಎ ಸ್ವರ ಇದೆ, ಹಾಗಾಗಿ ಇದೇನಾಗ್ತದೆ? ಲಘು ಆಗ್ತದೆ. ಹೀಗೆ ಅನೇಕ ವಿಧದಲ್ಲಿ ಗುರು ಲಘು ಆಗುವಂತಹ ಸನ್ನಿವೇಶಗಳು. ಇನ್ನೊಂದಷ್ಟು ಉದಾಹರಣೆಯನ್ನು ಇಲ್ಲಿ ಗಮನಿಸಿ. ಇಲ್ಲಿ ರಂಗದೋಳ್ ಅಂತ ಇದೆ. ನಾವು ಇಲ್ಲಿ ಹಾಕಿದ ಹಾಗೆ ಅನುಸ್ವರದಿಂದ ಕೂಡಿರುವಂತಹ ಅಕ್ಷರ ಗುರು ಆಗ್ತದೆ. ಗ ಅ ಇರೋದ್ರಿಂದ ಇದು ಲಘು ಆಗ್ತದೆ. ಇಲ್ಲಿ ದೋ ಇದೆ, ಇದಕ್ಕೆ ನಾವೇನು ಹಾಕಬೇಕು? ಓ ಅಷ್ಟೇ ಇದೆ ಅಲ್ವಾ? ಗಮನಿಸಿ, ಓ ಇದೆ, ಇಲ್ಲಿ ಆ ಇದೆ, ಇಲ್ಲಿ ಅಮ್ ಇದೆ. ಅಮ್ ಬಂದಾಗ ಏನು ಮಾಡಿದ್ವಿ? ಗುರು ಹಾಕಿದ್ವಿ. ಆ ಬಂದಾಗ ಲಘು ಹಾಕಿದ್ವಿ. ಓ ಬಂದ್ರೆ ನಾವೇನು ಮಾಡಬೇಕು? ಇಲ್ಲಿ ಗಮನಿಸಿ, ಓ ಬಂದಾಗ ಏನು ಮಾಡಿದೀವಿ? ಲಘು ಹಾಕಬೇಕು. ಆದರೆ ನಿಯಮದ ಪ್ರಕಾರ ಸಹಜ ವ್ಯಂಜನಗಳು ಬಂದರೆ ಅದರ ಹಿಂದಿನ ಅಕ್ಷರಕ್ಕೆ ನಾವು ಗುರು ಹಾಕಬೇಕಾಗ್ತದೆ. ಅರ್ಥ ಆಗ್ತಿದೆ ಅಲ್ವಾ? ಸಹಜ ವ್ಯಂಜನದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕಾಗ್ತದೆ. ಇಲ್ಲಿ ಗಮನಿಸಿ, ಇದರಲ್ಲಿ ಯಾವ ಸ್ವರ ಇದೆ? ಈ. ಇಲ್ಲಿ ಒತ್ತಕ್ಷರ ಅಂತ ಭಾವಿಸಬೇಡಿ, ಅದಕ್ಕೆ ಉದ್ದೇಶಪೂರ್ವಕವಾಗಿ ಇಲ್ಲಿ ಬರೆದಿದ್ದೇನೆ. ಇದು ಒತ್ತಕ್ಷರವಲ್ಲ, ಒತ್ತಕ್ಷರಗಳು ವ್ಯಂಜನಾಕ್ಷರಗಳೇ ಆಗಿರ್ತದೆ. ಇದು ವ್ಯಂಜನವಾದ ಒತ್ತಲ್ಲ, ಲಕಾರ ಅಂತ ಭಾವಿಸಬೇಡಿ. ಇದು ಕೃ ಒಟ್ರ ಸುಳಿ ಹಾಕಿದ್ದೆ, ಹಾಗಾಗಿ ಇದು ರು ವ್ಯಂಜನವನ್ನ ಒಳಗೊಂಡಿದೆ. ಇಲ್ಲಿ ಈ ಇದೆ. ಮೂರೂ ವ್ಯಂಜನಗಳು ಈ, ರು ಮತ್ತು ಈ ಬಂದಿರೋದ್ರಿಂದ ಇಲ್ಲೇನಾಗ್ತದೆ? ಮೂರಕ್ಕೂ ನಾವು ಲಘುವನ್ನ ಬಳಸಬೇಕು. ಅರ್ಥ ಆಗ್ತಿದೆ ಅಲ್ವಾ? ಮುಂದೆ ಜನೈಕ್ಯ, ಇಲ್ಲೂ ಕೂಡ ಇದೇ ಥರದ ಉದಾಹರಣೆ ಕೊಟ್ಟಿದ್ದೇನೆ. ಇಲ್ಲಿ ಐತ್ವ ಇದೆ, ಇದು ಒತ್ತಕ್ಷರವಲ್ಲ. ಐ ಬಂದ್ರೆ ಏನ್ ಮಾಡ್ಬೇಕು? ಗುರು ಹಾಕಬೇಕು. ಜನೈಕ್ಯ, ಇದಕ್ಕೆ ನಾವೇನ್ ಮಾಡ್ಬೇಕಾಗ್ತದೆ ಅವಾಗ? ಇದರಲ್ಲಿ ಆ ಇದೆ, ಇದರಲ್ಲಿ ಐ ಇದೆ, ಇದರಲ್ಲಿ ಅ ಇದೆ. ಇಲ್ಲಿ ಗಮನಿಸಿ, ಆ ಇರೋದ್ರಿಂದ ಇದೇನಾಗ್ತದೆ? ಗುರು ಆಗ್ತದೆ.
ಇಲ್ಲಿ ಐ ಇರೋದ್ರಿಂದ ಜೊತೆಗೆ ಇಲ್ಲಿ ಒತ್ತಕ್ಷರವಿದೆ, ಅದರ ಹಿಂದಿನ ಅಕ್ಷರಕ್ಕೆ ನಾವು ಗುರು ಹಾಕ್ತೇವೆ. ಇನ್ನು ಇಲ್ಲಿ ಲಘು ಆಗ್ತದೆ, ಗಮನಿಸ್ತಾ ಹೋಗಿ. ಇನ್ನು ಕೋಮಲ ಅಂತ ಬರೆದಿದ್ದೇನೆ. ಇಲ್ಲಿ ಯಾವ ಸ್ವರ ಇದೆ? ಓ ಎನ್ನುವ ಸ್ವರ ಇದೆ. ಇಲ್ಲಿ ಆ ಇದೆ, ಇಲ್ಲಿಯೂ ಆ ಇದೆ. ಇಲ್ಲಿ ಕೋ ಬಂದಾಗ ಏನು ಮಾಡಬೇಕು? ಓ, ಗಮನಿಸಿ, ಓ ಬಂದ್ರೆ ಏನು ಮಾಡಬೇಕು? ಗುರು ಹಾಕಬೇಕು. ಇನ್ನೆರಡು ಅಕ್ಷರಗಳು ಲಘು ಆಗ್ತದೆ. ನಂತರ ಕೂದಲು, ನೋಡಕ್ ಒಂದೇ ಥರ ಇದೆ, ಕೂದಲೆಲ್ಲ ಎಷ್ಟು ಅಂತರ ಇದೆ. ಇಲ್ಲಿ ದೀರ್ಘವಿದೆ, ಇಲ್ಲಿ ದೀರ್ಘವಿಲ್ಲ. ಇಲ್ಲಿ ಊ ಇದೆ, ಇಲ್ಲಿ ಅಲ್ವಾ, ಕೂದಲು. ನೋಡ್ರಿ, ಈಗೂ ಇದಕ್ಕೂ ಬಹಳ ಗಮನಿಸಬೇಕು. ಇಲ್ಲಿ ಓ ಇದೆ, ಇಲ್ಲಿ ಕೂ ಇದೆ, ನೋಡಕ್ ಒಂದೇ ಥರ ಕಾಣ್ತಿರುತ್ತೆ ಅಲ್ವಾ. ಇದ್ರ ಕೂ ಮಾಡಿದಾಗ ಇದು ಲಘು ಆಗ್ತದೆ, ಕೋ ಮಾಡಿದಾಗ. ಆದರೆ ಇದೇನಾಗ್ತದೆ ಈಗ? ಗುರು ಆಗ್ತದೆ. ಕೂ ದ ಲು ಅಲ್ವಾ, ಕೂದಲು ಲಘು ಆಗ್ತದೆ. ಹೀಗೆ ನೀವು ಬೇರೆ ಬೇರೆ ಪದಗಳನ್ನು ಬರೆದು ಈ ಅಕ್ಷರಗಳನ್ನು ನೆನಪಿಟ್ಟುಕೊಂಡು ಎಲ್ಲಿ ಹ್ರಸ್ವ ಸ್ವರಗಳು ಬರ್ತದೋ ಅಲ್ಲಿ ಲಘು ಹಾಕಿ, ದೀರ್ಘ ಸ್ವರಗಳು ಬಂದಲ್ಲಿ ಗುರು ಹಾಕಿ, ಅನುಸ್ವರ ಮತ್ತು ವಿಸರ್ಗಗಳಿಂದ ಕೂಡಿದ ಅಕ್ಷರಕ್ಕೆ ಗುರು ಹಾಕಬೇಕು, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು, ಸಹಜ ವ್ಯಂಜನಗಳ ಬಂದಾಗ ಅದರ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು. ನಂತರ ಅರ್ಕ ಒತ್ತು ಬಂದಾಗ ಅದೊಂದು ನೋಡಿ, ಮರ್ಕಟ ಅರ್ಕ ಅಂತ ಬಂದಾಗ ಈ ಅರ್ಕ ಒತ್ತಿನ ಹಿಂದಿನ ಎರಡನೇ ಅಕ್ಷರಕ್ಕೆ ನಾವು ಗುರು ಹಾಕಬೇಕಾಗ್ತದೆ. ಇದಿಷ್ಟು ಲಘು ಗುರು ಹಾಕುವ ಸನ್ನಿವೇಶಗಳು. ಇದುವರೆಗೂ ಲಘು ಗುರು ಹೇಗೆ ಹಾಕೋದನ್ನು ತಿಳ್ಕೊಂಡ್ವಿ. ಮುಂದುವರೆದು ಮಾತ್ರಾ ಛಂದಸ್ಸಿಗೆ ಸೇರಿದ ಕಂದಪದ್ಯ, ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ, ಹೀಗೆ ಅನೇಕ ವಿಧಗಳನ್ನು ನಾವು ಕಲಿತಾ ಹೋಗೋಣ. ಇದನ್ನು ಮತ್ತೊಮ್ಮೆ ತಾವು ಮನೆಯಲ್ಲಿ ಅಭ್ಯಾಸ ಮಾಡಿದ್ರೆ ಅತ್ಯಂತ ಸುಲಭವಾಗಿ ಇದನ್ನು ಕಲಿಬಹುದು ಅಂತ ಹೇಳ್ತಾ, ಇದುವರೆಗೂ ತಾವು ನನ್ನ ಛಂದಸ್ಸಿನ ಮಾತ್ರೆಗಳನ್ನು ಹೇಗೆ ಹಾಕಬೇಕು ಅನ್ನೋದನ್ನು ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಸ್ನೇಹಿತರಿಗೂ ಇದನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ, ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.